ಶ್ರೀಕೃಷ್ಣನ ದ್ವಾರಕೆಯ ಅಂತ್ಯ, ಸಮುದ್ರದೊಳಗೆ ದ್ವಾರಕೆಯ ಲಯ ಕಥೆಯ ಸಂಕ್ಷಿಪ್ತರೂಪ. ಮಹಾಭಾರತ ಯುದ್ಧದ ನಂತರ ಯಾದವ ವಂಶ ಬಲಿಷ್ಠವಾಗಿತ್ತು. ಆದರೆ ಗಾಂಧಾರಿ ನೀಡಿದ ಶಾಪವು ಅವರ ಅಳಿವಿಗೆ ಬಿತ್ತನೆಯಾಯಿತು. ಯಾದವ ಯುವಕರು ಋಷಿಗಳನ್ನು ಅವಮಾನಿಸಿದರು. ಋಷಿಗಳು ಶಪಿಸಿ ಯಾದವ ವಂಶವನ್ನೇ ನಾಶಮಾಡುವ ಶಿಲೆಯನ್ನು ಉತ್ಪತ್ತಿ ಮಾಡಿದರು. ಅದರಿಂದ ಮಾಡಿದ ಮದ್ಯಪಾನ ಅವರಿಗೆ ಅವಜ್ಞೆಯ ವಸ್ತುವಾಯಿತು. ಒಂದು ದಿನ ಯಾದವರು ಗಾಂಧರ್ವವನದಲ್ಲಿ ಮದ್ಯಪಾನ ಮಾಡಿ ಪರಸ್ಪರ ಕಲಹ ಮಾಡತೊಡಗಿದರು. ತಗ್ಗದ ರೋಷದಲ್ಲಿ ಅವರು ಒಬ್ಬರ ಮೇಲೆ ಒಬ್ಬರು ಪ್ರಹಾರ ಮಾಡಿದರು. ಯಾದವ ವಂಶ ತಾವಾಗಿಯೇ ತಮ್ಮನ್ನು ನಾಶಮಾಡಿಕೊಂಡರು. ಬಲರಾಮನು ಶೇಷನಾಗಾಗಿ ಸಮಾಧಿಯಾದರು. ಶ್ರೀಕೃಷ್ಣನು ಕಾಡಿನಲ್ಲಿ ಏಕಾಂತದಲ್ಲಿ ವಿಶ್ರಾಂತಿಯಾಗಿದ್ದರು. ಜರ ಎಂಬ ದೈವಶಾಪಿತ ಬಾಣಗಾರ ಕೃಷ್ಣನ ಪಾದದ ಬಳಿಗೆ ಬಾಣ ಹಾರಿಸಿದನು. ಕೃಷ್ಣನು ಶರೀರವನ್ನು ತ್ಯಜಿಸಿ ವೈಕುಂಠಕ್ಕೆ ಮರಳಿದರು. ಕೃಷ್ಣನ ಲೀಲೆಯ ಅಂತ್ಯವಾಯಿತು. ಕೃಷ್ಣನ ಪವಿತ್ರ ಹಾಜರಾತಿಯಿಲ್ಲದ ದ್ವಾರಕೆಗೆ ಸಮುದ್ರ ನಿಶಬ್ದವಾಗಿಯೇ ಬಂತು. ಅಲೆಗಳು ದ್ವಾರಕೆಯ ದಿಕ್ಕಿನಲ್ಲಿ ಹರಿದು ಬಂದವು. ಮಂದಿರಗಳು, ಮನೆಗಳು, ಅರಮನೆಗಳು ನಡುಗತೊಡಗಿದವು. ಜನರು ಅಚಾನಕ ಭಯದಿಂದ ಓಡ್ತೊಡಗಿದರು. ದ್ವಾರಕೆಯ ರಸ್ತೆಗಳು ನೀರಿನಲ್ಲಿ ಕಣ್ಮರೆಯಾದವು. ವಜ್ರದಂತೆ ಕಟ್ಟಲಾದ ದ್ವಾರಕೆಯ ಗೋಡೆಗಳು ಕೂಡ ಶಕ್ತಿಯಿಲ್ಲದಂತಾದವು. ನಗರವು ಸಂಪೂರ್ಣವಾಗಿ ಸಮುದ್ರದೊಳಗೆ ಲಯವಾಯಿತು. ಕೃಷ್ಣನ ಸನ್ನಿಧಿ ಇಲ್ಲದ ವಿಶ್ವವು ವಾತ್ಸಲ್ಯವಿಲ್ಲದಾಗಿತ್ತು. ದ್ವಾರಕೆಯ ಲಯವು ಧರ್ಮಯುಗದ ಅಂತ್ಯವನ್ನು ಸೂಚಿಸಿತು. ಉಳಿದವರು ಕೃಷ್ಣನ ಪಾಠಗಳನ್ನು ನೆನೆಸಿ ಶೋಕಿಸಿದರು. ಉದ್ಧವನು ಕೃಷ್ಣನ ಆಜ್ಞೆಯಂತೆ ತಪಸ್ಸಿಗೆ ಹಿಮಾಲಯಕ್ಕೇರಿದರು. ದ್ವಾರಕೆ ಇಲ್ಲದಿದ್ದರೂ ಕೃಷ್ಣನ ಭಕ್ತರಲ್ಲಿ ಸದಾ ಉಳಿದರು.